ನಮ್ಮ ತಾಳ್ಮೆಗೂ ಕೂಡ ಮಿತಿ ಇದೆ. ಹೈಕಮಾಂಡ್ ನಡೆಗೆ ಚನ್ನಗಿರಿ ಶಾಸಕ ಬಸವರಾಜ ಶಿವಗಂಗಾ ಮಾರ್ಮಿಕ ನುಡಿ.
ನಮ್ಮ ತಾಳ್ಮೆಗೂ ಮಿತಿ ಇದೆ, ಹೈಕಮಾಂಡ್ ನಡೆಗೆ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಮಾರ್ಮಿಕ ನುಡಿ. ದಾವಣಗೆರೆ: ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಸಿಎಂ ಬದಲಾವಣೆ ಚರ್ಚೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಹಾಗೂ ಅಧಿಕಾರ ಹಂಚಿಕೆ ಕುರಿತ ಚರ್ಚೆಗಳು ಮತ್ತೆ ಮುನ್ನೆಲೆಗೆ ಬಂದಿವೆ. ಶಾಸಕ ಬಸವರಾಜ್ ವಿ ಶಿವಗಂಗಾ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ದಾವಣಗೆರೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಪಕ್ಷದ ಆಂತರಿಕ ಬೆಳವಣಿಗೆಗಳ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು. ಸಹನೆಗೂ ಒಂದು ಗಡಿ ಇದೆ, ಎಚ್ಚರಿಕೆ. ಮನುಷ್ಯನಿಗೆ ಎಲ್ಲ ವಿಷಯದಲ್ಲೂ ಒಂದು ಲಿಮಿಟ್ ಇರುತ್ತದೆ. ಆ ಮಿತಿ ಮೀರಿದಾಗ ಸಹನೆಯ ಕಟ್ಟೆ ಒಡೆಯುತ್ತದೆ ಎಂದು ಹೈಕಮಾಂಡ್ಗೆ ಪರೋಕ್ಷ ಎಚ್ಚರಿಕೆ ನೀಡಿದರು. ಹೈಕಮಾಂಡ್ ತಕ್ಷಣ ಗೊಂದಲಕ್ಕೆ ತೆರೆ ಎಳೆಯಲಿ. ಸಿಎಂ ಕುರ್ಚಿ ಕುರಿತು ದಿನಕ್ಕೊಂದು ಚರ್ಚೆ ನಡೆಯುತ್ತಿದೆ. ಹೈಕಮಾಂಡ್ ಮಧ್ಯಪ್ರವೇಶಿಸಿ ಈ ಗೊಂದಲವನ್ನು ಶೀಘ್ರವೇ ಬಗೆಹರಿಸಬೇಕು ಎಂದು ಆಗ್ರಹಿಸಿದರು. ಸಿದ್ದರಾಮಯ್ಯ ಕುರಿತು ಸ್ಪಷ್ಟ ಅಭಿಪ್ರಾಯ. ಎರಡು ವರ್ಷಕ್ಕೆ ಅಧಿಕಾರ ಬಿಟ್ಟುಕೊಡುವ ಒಪ್ಪಂದವಿದ್ದರೆ ಸಿದ್ದರಾಮಯ್ಯ ಅವರು ಈ ಮೊದಲೇ ಅಧಿಕಾರ ತ್ಯಜಿಸುತ್ತಿದ್ದರು ಎಂದು ಹೇಳಿದರು. ಡಿಕೆ ಶಿವಕುಮಾರ್ ಶ್ರಮಕ್ಕೆ ಮೆಚ್ಚುಗೆ. ಡಿಕೆ ಶಿವಕುಮಾರ್ ಅವರು ಪಕ್ಷವನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಸಮರ್ಥ ನಾಯಕರು ಎಂದು ಶ್ಲಾಘಿಸಿದರು. ಯಾರೇ ಸಿಎಂ ಆದರೂ ಸ್ವಾಗತ. ಸಿದ್ದರಾಮಯ್ಯ ಆಗಲಿ, ಡಿಕೆ ಶಿವಕುಮಾರ್ ಆಗಲಿ ಅಥವಾ ಸಾಮಾನ್ಯ ಕಾರ್ಯಕರ್ತನನ್ನೇ ಸಿಎಂ ಮಾಡಿದರೂ ಸ್ವಾಗತ. ಆದರೆ ಗೊಂದಲಕ್ಕೆ ಮೊದಲು ತೆರೆ ಅಗತ್ಯ ಎಂದು ಒತ್ತಾಯ ಮಾಡಿದರು. ನೋಟಿಸ್ ಭೀತಿ ಉಲ್ಲೇಖ. ಈ ಹಿಂದೆ ಬಹಿರಂಗ ಹೇಳಿಕೆಗಳಿಗೆ ಹೈಕಮಾಂಡ್ನಿಂದ ನೋಟಿಸ್ ಬಂದ ಅನುಭವವಿದೆ. ಆ ಸ್ಥಿತಿ ಮರುಕಳಿಸಬಾರದು ಎಂಬ ಕಾರಣಕ್ಕೆ ಸ್ಪಷ್ಟ ತೀರ್ಮಾನ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ವರದಿ Devaraj K Nellihankalu, N K S T V four, Davanagere.
ಹ್ಞೂ ಹೇಳ್ರಪ್ಪ, ಏನು
ಇವತ್ತೇನು ಮೀಟಿಂಗ್ ಇದ್ದು ಕ್ಯಾನ್ಸಲ್ ಆಯ್ತು ಸರ್?
ಯಾವ ಮೀಟಿಂಗು? ನಾಳೆ ಇರೋದಲ್ಲ.
ಇವತ್ತೆಲ್ಲ ನಾವು ಆಪ್ತ ಶಾಸಕರೆಲ್ಲರೂ ಸೇರಿ ಸಭೆ ಮಾಡೋರಿದ್ರಿ ಅಂತ.
ಇಲ್ಲ, ಯಾವ ಯಾವುದೇ ರೀತಿಯ ಮೀಟಿಂಗ್ ಇಲ್ಲ.
ಹ್ಞೂ.
ಯಾವುದೇ ರೀತಿ ಮೀಟಿಂಗ್ ಯಾವುದು ಮಾಡ್ತಾ ಇಲ್ಲ. ಮಾಡೋ ಸಂದರ್ಭ ಇನ್ನೂ ಬಂದಿಲ್ಲ, ಅವಶ್ಯಕತೆ ಇಲ್ಲ ಅನಿಸುತ್ತೆ.
ಇಲ್ಲ, ಇವತ್ತು ಮಾಡಬೇಕು ಅಂತೇಳಿ ಏನು ಪ್ಲ್ಯಾನ್ ಆಗಿತ್ತಂತೆ, ಎಲ್ಲರೂ ರೇಷಿಸಿದ್ದ ಹ್ಞೂ.
ಇಲ್ಲ, ನನಗೇನು ಮಾಹಿತಿ ಇಲ್ಲ ಅದ್ರದ್ದು, ನನಗೇನು ಮಾಹಿತಿ ಇಲ್ಲ.
ಡಿ ಕೆ ಸುರೇಶ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅಧಿಕಾರ ಮತ್ತು ತಾಳ್ಮೆ ಯಾವುದು ಶಾಶ್ವತವಲ್ಲ ಅಂತ.
ಸ ಅದು ಹಂಗೆ ಅಲ್ಲ, ಮನುಷ್ಯಂಗೂ ಒಂದು ಲಿಮಿಟ್ ಇರ್ತದೆ ಎಲ್ಲ ವಿಷಯದಲ್ಲೂ. ಆ ಲಿಮಿಟ್ ಮೀರಿದಾಗ ಎಲ್ಲರೂ ಸಹನೇನು ಕಟ್ಟೆ ಹೊಡೆಯೋ ಸಂದರ್ಭ ಬರ್ತದೆ, ಅದನ್ನು ಹೇಳಿರಬಹುದು.
ಹ್ಞೂ ಅವು ಆ ಸಮಯ ಬಂದಿದೆ ಅನ್ಸುತ್ತೆ ಸರ್.
ಅಲ್ಲ, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ.
ಹ್ಞೂ
ಅಲ್ಲ, ಅವ್ರು ಯಾವ ಅರ್ಥದಾಗ ಹೇಳಿದ್ರೋ ಗೊತ್ತಿಲ್ಲ. ನಾನು ನೋಡಿದೆ, ಯಾವ ಅರ್ಥದಾಗ ಹೇಳಿದಾರೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ಅದರಲ್ಲೂ ಹೇಳಿದ್ದಾರೆ, ಕೆಲವೊಂದೊಂದನ್ನು ನೀವು ಯಾವುದ್ಯಾವುದಕ್ಕೂ ಕಲ್ಪನೆ ಮಾಡ್ಕೊಬೇಡ್ರಿ ಮಾಧ್ಯಮದವರು, ಆ ಪರಿಸ್ಥಿತಿ ಸಂದರ್ಭಕ್ಕೆ ಮಾತಾಡಿರ್ತೀವಿ, ನೀವು ಅದನ್ನು ತಾನು ಎಲ್ಲದನ್ನೂ ಸಿ ಎಂ ಕುರ್ಚಿ ಮೇಲೆ ಇಡಬೇಡ್ರಿ ಅಂತ.
ಹ್ಞೂ ಹ್ಞೂ
ಅದು ಸತ್ಯನೂ ಇದೆ.
ಹ್ಞೂ ಸಿ ಎಂ ಕುರ್ಚಿ ಮೇಲೆ ಅಂತಲ್ಲ ಸರ್, ಒಂದು ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಆದ್ರೂ ಅದ್ರ
ಹೌದು, ಸರಿ ಇದೆ ಅವ್ರು ಹೇಳಿರೋದು. ಈಗ ನಾವು ಸಹ ಇಲ್ಲೆಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳನ್ನು ಅನುಭವಿಸ್ತಿದ್ದೀವಿ. ಕೆಲವೊಂದೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಅವ್ರು ಏನು ಹೇಳಿದ್ರೆ ಅದು ಅಷ್ಟು ಸತ್ಯನೇ.
ಹ್ಮ್
ಯಾಕೆಂದರೆ ಅವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಯಾರು ನಾವು ರಾಜೀನಾಮೆ ಕೊಡಿಸ್ಬೇಕು ಅಂದಾಗ, ಮಾಡಬೇಕು ಅಂದಾಗ, ಕೊಡಿಸ್ಬೇಕು ಅಂದಾಗ ಮಾಡಬೇಕಾದ್ರೆ ಹೇಳೋದೇ ಬೇರೆ, ಆಮೇಲೆ ನಡ್ಕೊಳ್ಳೋದೇ ಬೇರೆ.
ಹ್ಮ್ ಹ್ಮ್
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಮಾತು ಕೇಳಲ್ಲ ಅಂತ ಒಂದು ಅಧಿಕಾರಕ್ಕೋಸ್ಕರ ಅನ್ನೋದನ್ನ ಅವರು ಹೇಳಿದಾರೆ ಬಿಟ್ಟರೆ ಅದ್ರ ಬೇರೆ ಅರ್ಥ ಏನೇ ಇಲ್ಲ.
ಅಲ್ಲ, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋದ್ರಿಂದ ಒಂದ್ ರೀತಿ ಡಿ ಕೆ she ಅವರಿಗೆ ನುಂಗ್ಲಾರ ತುತ್ತಾಗಿದೆ ಅಂತ.
ಯಾವುದು ಯಾವುದು
ಅಂದ್ರೆ ಈಗ ಮಾತು ಮಾತು ಮಾತುಕತೆ ನಡೆದ ಪ್ರಕಾರ ನಮಗೆ ಅಧಿಕಾರ ಬಿಟ್ಟು ಕೊಡಿ ಅಂತ ಹೇಳಕ್ಕಾಗಲ್ಲ, ಅದಕ್ಕಾಗಿ ಮಾತು ಸಿಕ್ಕಾಕೊಂಡಿದೆ ಅಂತ.
ಈಗ ಈಗ ಮಾತು ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ನನಗೆ ಗೊತ್ತಿಲ್ಲ, ಮಾಧ್ಯಮದವರಿಗೆ ಗೊತ್ತಿರಬೇಕು, ಗೊತ್ತಿದ್ರೆ ಒಂದು. ಎರಡನೇದು, ಈಗ ಒಂದು ನಿನ್ನೆ ಮಾನ್ಯ ಮಾಜಿ ಸಂಸದರು ಡಿ ಕೆ ಸುರೇಶಣ್ಣ ಹೇಳಿದಾರಲ್ಲ, ಕುರ್ಚಿ ಬಿಟ್ಕೊಡೋದು ಸುಲಭ ಅಲ್ಲ. ಯಾಕೆಂದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಒಂದು ಕುರ್ಚಿ ಬಿಟ್ಕೊಡೋಕೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಅಷ್ಟು ಸುಲಭ ಕುರ್ಚಿ ಬಿಟ್ಕೊಡೋದಿಲ್ಲ. ಆದರೆ ನನಗೇನು ಇಲ್ಲಿ ಮುಖ್ಯಮಂತ್ರಿ ವಿಷಯದಲ್ಲಿ ಹಂಗೆ ಅನ್ಸಲ್ಲ. ಯಾಕೆಂದರೆ ಹಂಗೇನಾದ್ರು ಎರಡು ವರ್ಷ ಎರಡು ವರ್ಷ ಏನು ಮಾಧ್ಯಮದಲ್ಲಿ ನೀವು ತೋರಿಸ್ತಾ ಇದ್ದೀರಿ, ತಾವೆಲ್ಲ ಕೇಳ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ, ಆ ಒಂದು ವ್ಯವಸ್ಥೆ ಏನಾದ್ರು ಎರಡು ವರ್ಷ ಆಗಿದ್ದರೆ ನೂರಕ್ಕೆ ನೂರು ನನಗೆ ಗ್ಯಾರಂಟಿ ಇದೆ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಕೂರ್ತಿರ್ಲಿಲ್ಲ, ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ತಾಯಿದ್ರು. ಆ ಥರನ ಆಗಿದೆ ಇಲ್ಲ ಅನ್ನೋದು ನೀವು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರೆ ಉತ್ತಮ ಇದಕ್ಕೆ. ಯಾಕೆಂದರೆ ಅಲ್ಲಿ
ಅಲ್ಲ ಅಂದ್ರೆ ಆರ್ ಹ್ಮ್ ಹ್ಮ್ ಹೇಳಿ.
ಈ ತಾಳಿದವನು ಬಾಳೆಯನು ಅಂತ ಒಂದು ಗಾದೆ ಇದೆ. ಇನ್ನೊಂದು ತಾಳ್ಮೆಗೂ ಒಂದು ಮಿತಿ ಅಂತ ಇದೆ. ಈ ಯಾವುದಕ್ಕೆ ಇದಾಗ್ತೀರಿ ನೀವು?
ಎರಡನ್ನೂ ಸಂದರ್ಭಕ್ಕೆ ಸರಿಯಾಗಿ ಉಪಯೋಗಿಸ್ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ತಾಳಿದವನು ಬಾಳೆಯನು ಅನ್ನೋ ರೀತಿಲಿ ಬಾಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ತಾಳ್ಮೆಗೂ ಒಂದು ಮಿತಿ ಇರ್ತದೆ, ಆ ಮಿತಿ ಮೀರಿತು ಅಂದಾಗ ತಾಳ್ಮೆನೂ ಕೆಡ್ತದೆ. ಎರಡೂ ಸಂದರ್ಭಕ್ಕೆ ಸರಿಯಾಗಿ ಅನುಗುಣವಾಗಿ ಅದು ನಡೀತದೆ ಬಿಟ್ಟರೆ ಅದು ಎರಡು ಒಂದೇ ಸರಿ ಬರೋದಿಲ್ಲ.
ಈಗ ನೀವು
ಅಲ್ಲ ಸರ್, ಈ ಬಗ್ಗೆ ಯಾವ ಯಾವ
ಅಲ್ಲ, ಹೇಳ್ಬಿಟ್ನಲ್ಲ ಈಗ.
ಬಾಳೆಹಣ್ಣು ಇಲ್ಲ ತಾಳ್ಮೆಗೆ ಕಟ್- ಕಟ್ಟೆ ಹೊಡೆದಿರೋ ಮಿತಿ ನೋಡೋ.
ಅಲ್ಲ, ನಾವು ತಾಳ್ಮೆ ಇಲ್ಲಿ ಇದೀವಲ್ಲ, ಇನ್ನೂ ತಾಳ್ಮೆಗಿದ್ದೀವಿ, ಹಿಂದೂ ಇದೀವಿ, ಮುಂದೂ ಇರ್ತೀವಿ. ನಮ್ಮ ಡಿ ಕೆ ಶ ಸಾಹೇಬ್ರ ತತ್ವ ಏನಿದೆ ಆ ತತ್ವ ನಾವು ಪಾಲಿಸ್ತಾ ಇದ್ದೀವಿ. ತಾಳ್ಮೆ ಎಲ್ಲ ವಿಷಯದಲ್ಲೂ ಹೈಕಮಾಂಡ್ ಏನು ಹೇಳುತ್ತೋ ಅದ್ರ ಥರ ನಾವು ನಡ್ಕೊಂತೀವಿ.
ಸೆಕ್ರೆಟರಿ ಆದ್ಮೇಲೆ ಸಿಹಿ ಸುದ್ದಿ ತಗೊಂಬರ್ತಾ ಇದ್ವಿ, ಏನಾಯ್ತು ಸರ್?
ಮಾತಾಡಿದ್ದೀನಿ ಆಲ್ರೆಡಿ, ಆ ವಿಷಯ ಮಾತಾಡಿದೆ. ಈಗ ಸದ್ಯ ಸಿ ಎಂ ಕುರ್ಚಿ ಖಾಲಿ ಇಲ್ಲ. ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಈ ಈ ಒಂದು ಮುಖ್ಯಮಂತ್ರಿ ಚರ್ಚೆ ಮಾಧ್ಯಮದವ್ರ ಜೊತೆ ನಮಗೆ ಹಗಲೆಲ್ಲ ಬಂದು ಮಾಧ್ಯಮದವ್ರು ಕೇಳಿದಾಗ ಉತ್ತರ ಕೊಡ್ದಂಗೆ ಇರೋಕ್ಕಾಗೋದಿಲ್ಲ. ತಾವು ಬಂದು ಮಧ್ಯದಲ್ಲಿ ಬಗೆಹರಿಸ್ಬೇಕು ಅನ್ನೋದು ನನ್ನ ಹೈಕಮಾಂಡಿಗೆ ನಾನು ಮನವಿ ಮಾಡಿದ್ದೆ. ಅದಾದ್ಮೇಲೆ ಒಂದು ಇಬ್ಬರು ಶಾಸಕರು ಮನವಿ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ ಟಿ ವಿಲಿ. ಈಗ ಹೈಕಮಾಂಡೇ ಮಧ್ಯಪ್ರವೇಶ ಮಾಡಬೇಕು. ಒಂದು ಮುಂದುವರಿಸ್ತಾರ ಐದು ವರ್ಷನ ಅಥವಾ ಇನ್ನೊಂದು ಅದ್ರ ಮುಂದೆ ಐದು ವರ್ಷ ನಾವೇ ಬರ್ತೀವಿ ಅಂತ ಪದೇ ಪದೇ ನಾವು ಹೇಳ್ತಾ ಇದ್ವಿ. ಅದನ್ನು ಸೇರಿ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಿದ್ರು ನಮ್ದೇನು ತಪ್ಪಿಲ್ಲ, ಇರೋರು ಮುಂದುವರ್ಸಿದ್ರು ತಪ್ಪಿಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿದ್ರು ಸ್ವಾಗತ ಮಾಡ್ತೀವಿ, ಯಾವುದೇ ಒಬ್ಬ ಕಾರ್ಯಕರ್ತನ ಮುಖ್ಯಮಂತ್ರಿ ಮಾಡಿದ್ರು ಸ್ವಾಗತ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಹೈಕಮಾಂಡೇ ತೀರ್ಮಾನ ಮಾಡೋಕೆ ಬಿಟ್ಟರೆ ಈ ವಿಷಯದಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ನಾವು ಯಾವುದೋ ರೀತಿಯ ಒಂದು ಏನು ಹೈಕಮಾಂಡ್ ಕರೆದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ ಮಾರ್ಗದಲ್ಲಿ ಹೋಗ್ಬೋದು ಬಿಟ್ಟರೆ ಬರೀ ನಾವೇನು ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಕಡಾಖಂಡಿತವಾಗಿ ಒಂದು ಮಾತು ಹೇಳಿಬಿಡ್ಲಿ ಅಂತ ನೀವು. ಆದ್ರೆ.
ಹೇಳ್ಬಿಡ್ಲಿ ಈಗ, ಯಾಕೆಂದರೆ ತಾವು ಮಾಧ್ಯಮದವ್ರ ಮನೆ ಮುಂದೆ ಬಂದಂಥ ಸಂದರ್ಭದಲ್ಲಿ, ಯಾವ್ದಾದ್ರು ಕಾರ್ಯಕ್ರಮ ಸಿಕ್ಕಂಥ ಸಂದರ್ಭದಲ್ಲಿ ತಮಗೂ ಒಂದು ಮಾಧ್ಯಮ ನಡೆಸೋಂಥ ಸಂದರ್ಭದಲ್ಲಿ ಬೇಕಾಗ್ತದೆ ಕ್ವಶನಲ್ಲಿ ಕೇಳ್ತೀರಿ. ಆ ಕೇಳ್ದಂಥ ಸಂದರ್ಭದಲ್ಲಿ ನಾವು ಉತ್ತರ ಕೊಡ್ದೇ ಹೋಗೋಕ್ಕೆ ಜವಾಬ್ದಾರಿ ಜಾಗದಲ್ಲಿ ಇದ್ದೀವಿ. ನಾವು ಒಂದು ಶಾಸಕನಾಗಿ ಆಯ್ಕೆಯಾಗಿದ್ದೀವಿ ಅಂದಮೇಲೆ ಒಂದು ಇನ್ನೂರ ಇಪ್ಪತ್ತು ಲಕ್ಷ ನಾನು ಪ್ರತಿನಿಧಿ ಅಂದಾಗ ನಿಮ್ಗೆ ಉತ್ತರ ಕೊಡಬೇಕಾಗ್ತದೆ. ಆ ಉತ್ತರ ಕೊಡದೇ ನಮ್ಗೆ ಹೋಗೋಕ್ಕೆ ನಮ್ಮ ಮನಸ್ಸು ಒಪ್ಪಲ್ಲ. ನಾವು ಉತ್ತರ ಕೊಟ್ಟಂಥ ಸಂದರ್ಭದಲ್ಲಿ ಹೈಕಮಾಂಡ್ ಮುಜುಗರ ಆಗ್ತದೆ ಅನ್ನೋ ಒಂದು ಭಾವನೆಯಲ್ಲಿ ನಮ್ಗೆ ನೋಟಿಸ್ಗಳು ಕೊಟ್ಟರು, ತಾವು ನೋಡಿದಿರಿ. ಆ ಥರಗಳು ಯಾವ ಆಗಬಾರ್ದು ಅಂದರೆ ಅವರು ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಮುಖ್ಯಮಂತ್ರಿ ಮುಂದುವರಿಸ್ತಿರೋ ಅಥವಾ ಬದಲು ಮಾಡ್ತಿರೋ, ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡ್ತಿರೋ, ಅದ್ರ ಒಂದೊಂದು ಸ್ವಲ್ಪ ಬಗೆಹರಿಸಿ ಅಂತ ನಿಮ್ಮ ಮಾಧ್ಯಮ ಮೂಲಕನೇ ಹೈಕಮಾಂಡಿಗೆ ನಾನು ಮನವಿ ಮಾಡ್ತೀನಿ.
ಯಾಕೆ ಹೈಕಮಾಂಡ್ ಅಷ್ಟೊಂದು ಅಷ್ಟೊಂದು ಯಾಕೆ ಮೀನಾಮೇಷ ಮಾಡ್ತಿದೆ ಸರ್?
ಸರ್, ಈಗ ಎಷ್ಟು?
ಅಂದ್ರೆ ಡಿ ಕೆ she ಅವರು ಸಹ ಒಂದ್ ರೀತಿ ಸಮರ್ಥ ನಾಯಕರಲ್ವಾ ಹೇಗೆ? ಅಂದ್ರೆ ಅವರು ಹೊಸಬರನ್ನ ಆಯ್ಕೆ ಮಾಡಿ ತಂದಿದ್ರು.
ಈಗ ಡಿ ಕೆ ಶಿವಕುಮಾರ್ ಸಾಹೇಬರು ಸಮರ್ಥ ನಾಯಕರು ನಾಯಕರಲ್ಲ ಅನ್ನೋದು ತಮಗಾಗ ಈಗಾಗಲೇ ಗೊತ್ತಿದೆ. ನೂರ ಮೂವತ್ತಾರು ಸೀಟ್ ನಿಖರವಾಗಿ ಬರ್ತಾರೆ ಅಂತ ಹೇಳಿದಂಥ ವ್ಯಕ್ತಿ ಯಾರಾದರೂ ಇಡೀ ರಾಷ್ಟ್ರದಲ್ಲಿದ್ದರೆ ಅದು ಡಿ ಕೆ ಶಿವಕುಮಾರ್ ಸಾಹೇಬರು ಒಬ್ಬರೇ. ಅದು ಯಾರೋ ಒಬ್ಬ ಕೆ ಪಿ ಸಿ ಸಿ.